ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೋ ಇಲ್ವೋ ಅನುಮಾನ ಇದೆ, ಎಷ್ಟೇ ಸ್ನೇಹಿತರಿದ್ರು ಕೂಡ. ಅಕಸ್ಮಾತ್ ಅವ್ರು ಬರ್ದಿದ್ರೆ ಜನಕ್ಕೆ ಹೇಳ್ಕೊಂಬಿಟ್ಟಿದ್ದೀನಿ ನಾನು ಮುಖ್ಯಮಂತ್ರಿಗಳು ಬರ್ತಾರೆ ಅಂತ, ನೀನಾದರೂ ಇದ್ದರೆ ಅವರೇ ಕಣ್ರಿ ಬಂದಿದ್ದು ಮುಖ್ಯಮಂತ್ರಿನ ನಾನು ಹೇಳಿದ್ದು ಅಂತ ಅಂತಾರೆ ಅಂತ. ಈ ಸೀತಾರಾಮ್ಗೆ ಯಾಕೆ ಕರೆದು ಅಂತ ನನಗೆ ಗೊತ್ತಿಲ್ಲ. ನಾನೇ ಮೇಯ್ನ್ ಶತ್ರು ಇಲ್ಲಿವರೆಗೂ, ಸುಮಾರು 77 78ನೇ ಇಸ್ವಿಯಿಂದ 83ರಿಂದ ದೊಡ್ಡ ಶತ್ರು ನಾನೇ. ಅವ್ರ ಎಲ್ಲ ವ್ಯವಹಾರದಲ್ಲೂ ಕೂಡ ನಾನೇ ಶತ್ರು. ಅದು ಯಾಕೆ ಅಂತೇಳಿ ಅದಕ್ಕೆ ಕರೆದುಬಿಟ್ರೋ ಏನೋ ಅಂತ ನನಗೆ ಗೊತ್ತಿಲ್ಲ. ಇಲ್ಲಿ ಹಾಂ ನೀವು ಕರೆದಿದ್ದು ಏನಕ್ಕೆ ಅಂತ ಗೊತ್ತಿಲ್ಲ. ಆಮೇಲೆ ಗೊತ್ತಾಯಿತು, ಕೇಳದೆ ಕಪ್ಪಣ್ಣ ಇಲ್ಲಪ್ಪ ಒಂದು ಗುಟ್ಟಿದೆ ಅಂತ ಅಂದರೆ, ಏನು ಗುಟ್ಟು ಅಂತ ಅಂದರೆ, ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೋ ಇಲ್ವೋ ಅನುಮಾನ ಇದೆ, ಎಷ್ಟೇ ಸ್ನೇಹಿತರಿದ್ರು ಕೂಡ. ಅಕಸ್ಮಾತ್ ಅವ್ರು ಬರ್ದಿದ್ರೆ ಜನಕ್ಕೆ ಹೇಳ್ಕೊಂಬಿಟ್ಟಿದ್ದೀನಿ ನಾನು ಮುಖ್ಯಮಂತ್ರಿಗಳು ಬರ್ತಾರೆ ಅಂತ, ನೀನಾದರೂ ಇದ್ದರೆ ಅವರೇ ಕಣ್ರಿ ಬಂದಿದ್ದು ಮುಖ್ಯಮಂತ್ರಿನ ನಾನು ಹೇಳಿದ್ದು ಅಂತ ಅಂತಾರೆ ಅಂತ. ಸ್ನೇಹಿತನಿಗೆ ಅಷ್ಟು ಶತ್ರುತ್ವ ಇಟ್ಕೊಂಡು ನಾನು ಒಳ್ಳೇದು ಮಾಡಲಿಲ್ಲ ಅಂತಂದರೆ ಭಗವಂತ ಮೆಚ್ತಾನ ಅಂತ ಹೇಳಿ, ಆ ಮುಖ್ಯಮಂತ್ರಿಗಳು ಬರ್ತಾರೆ ಅಂತ ಗೊತ್ತಾದರೂ ನಾನು ಬಂದಿದ್ದೀನಿ ಅಂತ ಅಂದರೆ ನನ್ನ ನಿಯತ್ತು ನೋಡಿ ಆ ಮತ್ತೆ ಮೇಲೆ ಸ್ನೇಹಿತನ ಮೇಲೆ ನೀವು ಅದಕ್ಕೆ ಯೋಚನೆ ಮಾಡಿ. ಸ್ವಲ್ಪ ಜೋರು ಈ ಬೌದ್ಧಿಕ ಪ್ರಜ್ಞೆ ಜಾಸ್ತಿ ಇರೋರನ್ನ ಕರೆಸ್ಬಿಟ್ರೆ ಚಪ್ಪಾಳೆ ಹೊಡೆಯಲ್ಲ, ನೀನು ಬೇರೆಯವ್ರನ್ನೂ ಸ್ವಲ್ಪ ಕರೆಸ್ಬೇಕಾಯ್ತು. ಹೊಡೀರಿ ಚಪ್ಪಾಳೆ ಜೋರಾಗಿ ಒಂದ್ಸತಿ. ಸೀತಾರಾಮ ನನ್ನ ನೆಂಟು 83ರಿಂದ ಇದ್ದಕ್ಕಿದ್ದಾಗೆ MLAನೂ ಆದೆ. ಆ್ಯಕ್ಚುಲಿ MLA ಆಗಬೇಕಾಗಿದ್ದು ಒಂದು ಸೀತಾರಾಮು. ಗೌರಿಬಿದನೂರಿನಲ್ಲಿ ಆವತ್ತಿನ ಕಾಲದಲ್ಲಿ ಹೆಗ್ಡೆಯವರು ರಾಜೀನಾಮೆ ಕೊಟ್ಟು ಚುನಾವಣೆಗೆ ಹೋದಾಗ ನಮ್ಮ ನಾಯಕರು ಸಿದ್ದರಾಮಯ್ಯನವರು ಇಂಡಿಪೆಂಡೆಂಟಾಗಿ ಗೆದ್ದು, ಆಮೇಲೆ ಕಾವಲು ಸಮಿತಿ ಅಧ್ಯಕ್ಷರಾಗಿ, ಅದಾದ ಮೇಲೆ 85ರಲ್ಲಿ ಅವ್ರ ಚುನಾವಣೆಯಲ್ಲೇ ನಾನು ಕೂಡ ಅವ್ರಿಗಿಂತ ಸ್ವಲ್ಪ 2 ವರ್ಷ ಜೂನಿಯರ್ ಅಷ್ಟೇ, ಸೀನಿಯರೇ ನಾನು ಕೂಡ. ವಯಸ್ಸಿನಲ್ಲಿ ಇನ್ನೂ ಚಿಕ್ಕವನು, ಅವ್ರಿಗೆ 75 ದಾಟಿದೆ, ನನಗಿನ್ನೂ 71, ಸೀತಾರಾಮ್ಗೆ 74 ಅಂತ ಕಾಣಿಸುತ್ತೆ. ಹಾಗಾಗಿ ಆ ಥರದ ಸಮಕಾಲೀನರು. ಗಂಭೀರವಾದ ರಾಜಕಾರಣಿ ಏನಾಗಿರಲಿಲ್ಲ ನಾನು ಮುಂಚೆ, ಅನಿರೀಕ್ಷಿತವಾಗಿ ರಾಜಕಾರಣಿ ಆದೆ. ಸಣ್ಣದೊಂದು ಘಟನೆ, ನನ್ನ ಅವರ ಸ್ನೇಹ ಶತ್ರುತ್ವ ಹೇಗೆ ಅಂದರೆ, MLA ಆಗಬೇಕಾಗಿತ್ತು, ಬಹುತೇಕ ಅವರಿಗೆ ಕಾಯಮಾದಂಥ ಸ್ಥಿತಿ ಇದ್ದಿದ್ದು. ಅವರಲ್ಲಿ ಏನಾಯಿತು, ರಾಮಕೃಷ್ಣ ಹೆಗ್ಡೆಯವರು ಒಂದು ಬ್ರಾಹ್ಮಣ ನನ್ನ ಜಾತಿ ಕೊಡಬೇಕೋ ಬೇಡವೋ ಅನ್ನೋ ಗೋಜಲಿತ್ತು ಅಂತ ಕಾಣಿಸುತ್ತೆ. ಅವತ್ತು ರಾಮಕೃಷ್ಣ ಹೆಗ್ಡೆಯವರು ಯಾರು ನಿಂತರೂ ಗೆಲ್ಲುವಂಥ ವಾತಾವರಣ ಬೇರೆ ಇತ್ತು, ಅಂಥ ಒಂದು ದೊಡ್ಡ ನಾಯಕತ್ವ ಇತ್ತು. ಅದ್ರ ಜೊತೆ ಒಳಗಡೆ ಅಲ್ಲಿ 5 ಜನ ಜಗಳಕ್ಕೆ ಬಂದ್ಬಿಟ್ರು ಒಬ್ರಿಗೊಬ್ರು, ನನಗೆ ನನಗೆ ಅಂತ. ಇವರು ಮುನ್ಸಿಪಲ್ ಪ್ರೆಸಿಡೆಂಟ್ ವೆಂಕಟರಮಣಪ್ಪ, ನಾಗಯ್ಯನವರು, ಶ್ರೀನಿವಾಸ ಮೂರ್ತಿ, ಇನ್ನೂ ಯಾರ್ಯಾರೋ ಜಗಳಕ್ಕೆ ಬಂದರು. ಆಗ ನನಗೆ ಎಲ್ಲೋ ಮದ್ರಾಸ್ನಲ್ಲಿ ಆನಂದವಾಗಿದ್ದೆ, ಎರಡೆರಡು ಪಿಕ್ಚರ್ಗಳು ಶೂಟಿಂಗ್ ಮಾಡಿ, ನನಗೂ ಏನೂ ಸಂಬಂಧ ಇಲ್ಲ. 1985 ಹತ್ತತ್ರ ಫೆಬ್ರವರಿ ಮಾರ್ಚ್ ಇರ್ಬೋದು. ಇದಕ್ಕೆ ಫೋನ್ ಬಂತು, ಈ ನಾಗರಾಜ ಮೂರ್ತಿ, BL Shankar ಎಲ್ಲ ಸೇರ್ಕೊಂಡು ನನ್ನ ಗೆಳೆಯರು. ವಿಚಿತ್ರ ಇದು, ಯಾರು ಏನಾಗಬೇಕು ಅದಾಗಿಲ್ಲ, ಯಾರು ಏನಾಗಬಾರ್ದು ಅದಾಗೋದ್ರು ಅಂತ. ಅವ್ನು ರಾಜಕಾರಣಿ ಆಗಬೇಕಾಯ್ತು, ನಾನಾದೆ, 3 ಸತಿ ಆದೆ. ಬೈ ಚಾನ್ಸ್ ಅವರಾಗಿದ್ರೆ ಇನ್ನೂ 3 ಸತಿ ಆಗ್ತಿದ್ದು, ನಾನೇನು ಮಾಡಲಿ, ಈಗ ಏನೂ ಮಾಡೋಕ್ಕಲ್ಲ, ವಯಸ್ಸಾಗೋಗಿದೆ. ಆದರೆ ಅಂತ ಎಂಥ ವ್ಯಕ್ತಿತ್ವ ಇತ್ತು ಅಂದರೆ, ಆ 5 ಜನ ಜಗಳ ಮಾಡ್ಕೊಂಡಾಗ ನನಗೆ ಒಡ್ಸಕ್ಕೆ ತಾನು ದೊಣ್ಣೆ ಹಿಡ್ಕೊಂಡು ಬಂದಿದ್ರು ಅವ್ರ ಊರಿಂದ.
ತೊಂಡೆಬಾವಿ ಹತ್ರ ಒಂದು 500 ಜನ ಸೇರಿಸ್ಕೊಂಡು ಹೊಡಿಯಕ್ಕೆ ಬಂದಿದ್ರು ಸರ್ ನನಗೆ. ಯಾವ ನೀನು ಬರೋಕ್ಕಿಲ್ಲಿ, ನಿನಗೇನು ಕೆಲಸ ಇದೆ? ನಾನು ಹೇಳಿದೆ ಅಮಾಯಕ, ಅದು ತೆಲುಗು ನನಗೆ ಗೊತ್ತಿಲ್ಲ, ದೊಂಗನ ಕೊಡ್ಕ ಅಂತಾರೆ, ಹಂಗಂದ್ರೇನು ಅಂತಲೂ ಗೊತ್ತಿಲ್ಲ ನನಗೆ, ಅದ್ರದ್ದು ಐಡಿಯಾನೇ ಇಲ್ಲ. ಆಮೇಲೆ ಕೈಗಿದೆ ಮುಗಿದ, ಇಲ್ಲಪ್ಪ ನನಗಿಲ್ಲ ಬಾವಿಗೆ ತಳ್ಳವ್ರೆ, ನನ್ನ ಅಲ್ಲಿಂದ ಕರ್ಕೊಂಬಂದವ್ರೆ, ನಾವನಿಗೆ ಬೇಕು, ಒಂದು ತಾಲೂಕು ಪಂಚಾಯತಿಗೂ ಹೋಗಿಲ್ಲ, ಇದನ್ನು ಕಟ್ಕೊಂಡು ನಾನೇನು ಮಾಡಲಿ, ಕೊಟ್ಬಿಡ್ತೀನಿ ಬೇಡ ಬಾ ಅಂತ. ಅದ್ಯಾವುದೋ TAPCM ಆಫೀಸಿಗೆ ಕರ್ಕೊಂಡೋದ್ರು. ಹೋಗ್ತಾ ಏಕ ತೆಲುಗಿನಲ್ಲಿ ಬೈಕೊಂಡು ಹೋಗ್ತಾರೆ, ನನಗೇನು ಅರ್ಥ ಆಗಲಿಲ್ಲ. ಅಮಾಯಕನ ಥರ ಸುಮ್ಮನೆ ಕೂತಿದ್ದು. ಹೋಗೋ ಹೊತ್ತಿಗೆ ನನ್ನ ಮೇಲೆ ಕನಿಕರ ಬಂತು ಒಂದು ಸ್ವಲ್ಪ, ಏನಂದರೆ ಇವನು ಅಮಾಯಕ ರೀ, ಏನು ಪಾಪ ಗೊತ್ತಿಲ್ಲ, ಯಾರೋ ಹೇಳ್ಬಿಟ್ಟಿದ್ದಾರೆ ಅಂತ ಹೆಗ್ಡೇನು ಬೈಕೊಂಡ್ರು. ಅಲ್ಲೋಗಿ ಬರ್ಸ್ಕೊಂಡ್ರು ನನ್ನ ಕೈಲಿ, ನನಗಿದು ಬೇಕಾಗಿಲ್ಲ, ಯಾರಿಗೆ ಬೇಕಾದರೂ ನೀವು ಕೊಡ್ಬೋದು ಅಂತ. ನಾನು ಬರ್ಕೊಟ್ಟೆ, ನನಗೆ ಶೂಟಿಂಗ್ ಹೋಗ್ಬೇಕಾಯ್ತು, ನನಗೆ ಇದೇ ಬೇಕು ಇರಲಿಲ್ಲ ಅವಾಗ. ಅಷ್ಟೊತ್ತಿಗೆ ವಾಪಸ್ ಬರಬೇಕಾದ್ರೆ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದರು, ನೀವು ಬರೋ ಹೊತ್ತಿಗೆ ಒಬ್ಬನ್ನ ತೀರ್ಮಾನ ಮಾಡ್ಕೊಂಡು ಬನ್ನಿ, 6 ಜನ ಕಿತ್ತಾಡಿದ್ರೆ ನಿಮ್ಗೆ ಕೊಡೋಕ್ಕಾಗಲ್ಲ, ಚಂದ್ರಿಗೆ ಕೊಡಬೇಕಾಗತ್ತೆ. ಬಂದರು ಬಂದರು ತೊಂಡೆಬಾವಿ ದಾಟ್ತು, ಯಲಹಂಕ ಬಂತು. CM ಮನೆ ಹತ್ರ ಬರೋ ಹೊತ್ತಿಗೆ ಬೇಕಾದರೆ ಚಂದ್ರು ಕೊಡಿ, ನನಗೆ ಕೊಡಿ, ಇದ್ರೆ ಚಂದ್ರು ಕೊಡಿ, ಇವ್ ನನ್ನ ಮಗನಿಗೆ ಕೊಡಬೇಡಿ, ಈ ನನ್ನ ಮಗನಿಗೆ ಕೊಡಬೇಡಿ ಅಂತ ಅವರವರೇ ಕಿತ್ತಾಡೋಕ್ಕೆ ಶುರು ಮಾಡ್ಬಿಟ್ರು. ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು, ಊರಿಗೆ ಹೋಗ್ಬೇಕಾಯ್ತು ಶೂಟಿಂಗ್, ನಾನು ಬೇಕಿಲ್ಲ. ಹತ್ರಕ್ಕೆ ಇಲ್ಲಿ ಇಳಿದು ಬಂದೆಲ್ಲ ಒಬ್ರಿಗೊಬ್ರು ಮಾತಿಲ್ಲ. CM ಅವ್ರು ಎಷ್ಟು ಬುದ್ಧಿವಂತರೋ ಗೊತ್ತಿಲ್ಲ, ಏನಪ್ಪ ತೀರ್ಮಾನ ಆಯ್ತಾ, ಚಂದ್ರದ್ ನಾನು ವಾಪಸ್ ತಗೊಂತೀನಿ, ತಲೆ ಕೆಡಿಸ್ಕೋಬೇಡಿ ಅಂದರು. ಇಲ್ಲ ಸೀತಾರಾಮೇ ಫಸ್ಟು ಕೊಟ್ಟರೆ ನನಗೆ ಕೊಡಿ, ಇಲ್ಲ ನೀವು ಚಂದ್ರನೇ ಇರಲಿ ಬಿಡಿ ಪರವಾಗಿಲ್ಲ. 5 ಜನದ ಇದೇ ಮಾತು ಬಂತು. ಸರಿ ಇವನಿಗೆ ಹೋಗಿ ಕೆಲಸ ಮಾಡಿ ಗೆಲ್ಸ್ಕೊಂಡು ಬನ್ನಿ, ಆಮೇಲೆ ಮಿಕ್ಕಿದೆಲ್ಲ ನೋಡೋಣ ಅಂತ. ಆರೆಲ್ಲ ಲಕ್ಷ್ಮೀಪತಿಯವರು ಬೇರೆ ಇದ್ದರು. ಆ ಥರ ಹಾಗೆ ಕೊನೆಗೆ ಅವರೇ ನನಗೆ ಏಜೆಂಟ್ ಆದರು, ವಕೀಲರಾಗಿದ್ರಲ್ಲ, ನನಗೆ ಏಜೆಂಟ್ ಆದರು ಅಂದರೆ ಎಷ್ಟು ಧಾರಾಳತನದ ಹೃದಯ ಇತ್ತು ಅವ್ರಿಗೆ ಅಂದರೆ, ಅಷ್ಟೊತ್ತಿಗೆ ಒಡೆಯಕ್ಕೆ ಬಂದ ಮನುಷ್ಯ ತಟ್ಟೆ ಹಾಕಿ ಊಟ ಹಾಕಿ ಅವ್ರ ಮನೇಲಿ ಇರಿಸ್ಕೊಂಡು ಒಂದು ತಿಂಗಳ ಅನ್ನ ತಿಂದಿದ್ದೀನಿ ಅವ್ರ ಮನೆಯಲ್ಲಿ. ಅವ್ರ ತಮ್ಮ ನನ್ನನ್ನು ಸಾಕಿದ್ದಾರೆ, ಅದಕ್ಕೆ ಕೃತಜ್ಞತೆಗಳನ್ನು ಸೀತಾರಾಮ್ಗೆ ಹೇಳಬೇಕಾಗಿದೆ. ಇವತ್ತು ಆದರೂ ನನ್ನನ್ನು ಕರೆಸಿ ನಾಲ್ಕು ಮಾತಾಡು ಅಂದಾಗ ನಾನು ಕೃತಜ್ಞತೆ ಒಪ್ಕೋಬೇಕಾಗಿದೆ. ಇನ್ನೊಂದು ಸರಿ ಅದೆಲ್ಲ ಆದಮೇಲೆ ಸ್ನೇಹಿತರಾಗ್ಬಿಟ್ಟು ಬಿಸ್ನೆಸ್ ಶುರು ಮಾಡಿದ್ರು. ಒಂದಲ್ಲ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಅವ್ರು ಕೈ ಹಾಕಿದ್ದು. ಫ್ಯಾಕ್ಟ್ರಿ ಬಿಸ್ನೆಸ್ಸು, ಶ್ರೀನಾಥ್ ಇಲ್ಲೆಲ್ಲ ಕೂತಿದ್ದಾರೆ. ಬಿಸ್ನೆಸ್ಗೆ ನಾನು ಪಾರ್ಟ್ನರ್ ಮಾಡ್ಕೋಬೇಕು ಅಂತ ಮಾಡ್ಕೊಂಡ್ರು. ನಾನು ಅದೇನೋ ಒಂದಷ್ಟು ನನ್ನ ಕೈಲಾದಷ್ಟು ಅವತ್ತಿನ ದುಡ್ಡು ಕೊಟ್ಟೆ, ಅದೇನು ಫ್ಯಾಕ್ಟ್ರಿದು ಏನೂ ಗೊತ್ತಿರಲಿಲ್ಲ. ಒಂದು 15 ಚೆಕ್ ಕೊಟ್ಬಿಟ್ರು ನನಗೆ, 1,500 1,500 ತಿಂಗಳಿಗೆ ನಿನಗೆ ಬರ್ತಾ ಇರ್ತದ್ದು, ಯೋಚನೆ ಮಾಡಬೇಡ ನೀನು. ಹನ್ನೊಂದಾಗೋಯ್ತು ಆ ಕಾಲದಲ್ಲಿ 1,500 ಭಾಳ ಅಂತ. ಇದುವರೆಗೂ ಬಂದಿಲ್ಲ ಆ ಚೆಕ್, ನನ್ನ ಹತ್ರ ಹಂಗೆ ಇದೆ. ಅದ್ರ ಹಿಂದ್ಗಡೆ ನನ್ನ ಹೆಂಡತಿ ಈಗ ಖಾರ ಪುಡಿಗೆ ಧನಿಯಾ ಪನಿಯ ತರೋದಕ್ಕೆ ಎಲ್ಲ ಬರೆದು ಬರೆದು ಕಳಿಸ್ತಿರ್ತಾಳೆ ಅಂಗಡಿಗಳಿಗೆ. ಈ ಕಡೆ ನೋಡಿದ್ರೆ 1500, ಈ ಕಡೆ ನೋಡಿದ್ರೆ ಸಾಂಬಾರು ಪುಡಿ 1,500 ಸಿಗ, ಅವ್ರದ್ದು ಇಲ್ಲ ದುಡ್ಡು, ನನಗೂ ಇಲ್ಲ ಅಂಥ ಪರಿಸ್ಥಿತಿ ಆಯಿತು. ಸೊ ಇಬ್ಬರೂ ಎಕ್ಕುಟ್ಟೋದು ಅಲ್ಲಿ ಪರಿಸ್ಥಿತಿ ಅದ್ಗಟ್ಟೋಗೋಯ್ತು. ಅದಾದಮೇಲೆ ಏನಾಯಿತು, ಕಲಾವಿದರು ಸಿನಿಮಾ ಕರೆದ್ರು, ಮತದಾನ, ಹೌದಾ, ನಿನ್ನ ಜೊತೆ ಮತ್ ಮಾಡಿದ ಮತದಾನ ಭೈರಪ್ಪನವ್ರದ್ದು ಒಂದು ರೋಲೆಲ್ಲ ಮಾಡಿದ್ದೆ, ಅದರಲ್ಲೂ ಬ್ರೋಕರ್ ಕೆಲಸ ನನ್ನದು, ಲಂಚ ತಿನ್ನೋದು, ಆ ಥರದ್ದು ಗುತ್ತಿಗೆ. ಇವತ್ತು ಜಗಳ ಆಗ್ತಿದ್ದಿಲ್ಲ ಗುತ್ತಿಗೆ ಆ ಥರದ್ದು. ಅದೆಲ್ಲ ಆಗಿ ಬರ್ಬೇಕಾದ್ರೆ ಅವ್ರು ನಟರಾಗ್ತಾರೆ. ಅಷ್ಟೊತ್ತಿಗಾಲೆ ದೊಡ್ಡ ನಟ ರಂಗಭೂಮಿಯಲ್ಲಿ ದೊಡ್ಡ ನಟ, ನಾನೇನೂ ಅಲ್ಲ. ಎಂಥ ವಿಚಿತ್ರ ನೋಡಿ, ಆ ರಂಗಭೂಮಿನಲ್ಲಿ ನಾನು ನಟ ಹಾಕಿ ಮುಂಚೆ ಸೀರಿಯಲ್ನಲ್ಲಿ ಅವ್ರು ಮಾಡಿದ್ರು, ಸಿನಿಮಾದಲ್ಲಿ ಮಾಡಿದ್ರು. ಆ ಸಿನಿಮಾ ಚೆನ್ನಾಗೇನೋ ಹೋಯ್ತು, ಅವ್ರಿಗೇನು ಆ್ಯಕ್ಟರ್ ಆಗಿಲ್ಲ, ಪಲ್ಲವಿ ಅಂತ ಮಾಡಿದರು. ದೊಡ್ಡ ನಟ ಇವತ್ತು ನಾನಾಗಿದ್ದೀನಿ, ಅವರಲ್ಲ. ಇವ್ರು ಇವತ್ತಿನ ದಿವಸ ನಿಮಗೆ ಗೊತ್ತಿದೆ ನಾನು ಏನಾಗಿದ್ದೀನಿ ಅಂತ. ಒಂದು ಮುಖ್ಯಮಂತ್ರಿ ಪಟ್ಟನೇ ಸಿಕ್ಕೋಯ್ತು. ಸಿದ್ದರಾಮಯ್ಯನವರು ಕೂಡ ಒಂದು ಸತಿ ಮಾಜಿ ಆದರೂ ಇನ್ನೊಂದು ಸತಿ ಆಗ್ಬೋದು, ಮುಂದೆ ಆಗದೆ ಇರ್ಬೋದು, ನಾನಾಗಲ್ಲ.
ನಾನು ಅಂದರೆ ಎಲ್ಲಪ್ಪ ಅಂದರೆ ಉಪಯೋಗ ಇರೋ ಮುಕ್ತಿ ನಾನಲ್ಲ, ಅಪಾಯವೂ ಇಲ್ಲ ನನ್ನಿಂದ. ಅದನ್ನು ಭಾಳ ಚೆನ್ನಾಗಿ ಇಟ್ಕೊಂಡಿದ್ದೆ. ಅವರಿಂದ ಅವೆರಡರಲ್ಲಿ ಯಾವುದಾಗುತ್ತೋ ನನಗೆ ಗೊತ್ತಿಲ್ಲ. ರಾಜ್ಯಕ್ಕೆ ಉಪಾಯವೂ ಇರಲಿ, ಅಪಾಯವೂ ಆಗದಂಗೆ ನೋಡ್ಕೊಳ್ಳಿ ಅಂತ ಇಲ್ಲಿಂದ ಒಂದು ಸ್ವಲ್ಪ ಮನವಿಯನ್ನು ನಾನು ಮಾಡ್ಕೋತಾ ಇದ್ದೀನಿ. ಈ ಸೀತಾರಾಮದು ಸಜ್ಜನಿಕೆ, ಸೌಜನ್ಯ, ಬುದ್ಧಿವಂತ, ಸಹೃದಯ, ಸ್ನೇಹಜೀವಿ, ಸಂಘಜೀವಿ, ಅದರೊಳಗೆ ಸ್ವಲ್ಪ ಕಿತಾಪತಿನೂ ಇದೆ. ಆಮೇಲೆ ಸ್ವಲ್ಪ ನಂಬಿಕೆ ಇಲ್ಲ, ಯಾರ ಮೇಲೂ ನಂಬಲ್ಲ, ನಂಬಿಕೆ ಇಲ್ಲವೇ ಇಲ್ಲ ಅಂತ ನಂಬಿಕೆ ಇಲ್ಲವೇ ಇಲ್ಲ. ಒಂದು ಸತಿ ಏನಾಗೋಯ್ತು ಅಂತಂದರೆ, ಇಲ್ಲಿ ನಮ್ಮ ರಮೇಶ್ ಕುಮಾರ್ ಕೂತಿರ್ಬೇಕಿರಲಿ, ಈ ನಂಬಿಕೆ ಯಾಕಿಲ್ಲ ಅಂತ ಹೇಳಿದೆ. ಈ ಒಂದ್ಸರಿ ಸರ್ಕಾರ ಬೀಳೋ ಸ್ಥಿತಿ ಬಂತು ಮಾನ್ಯ ಮುಖ್ಯಮಂತ್ರಿಗಳೇ ದೇವೇಗೌಡರ ಕಾಟದಲ್ಲಿ. ಬೀಳೋಂಥ ಸ್ಥಿತಿ ಬಂದಾಗ ನಮಗೆ ಎಲ್ಲ ಒಂದು ಕಡೆ ಊಟಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಹೋಮ್ ಮಿನಿಸ್ಟರ್ ಆಗಿದ್ದವರು ಅವತ್ತು ಊಟಕ್ಕೆ ಕರ್ಕೊಂಡು ಹೋಗ್ಬೇಕಾಯ್ತು. ಅದಕ್ಕೆ ಮುಂಚೆ ಕತೆ ನಡೀತು. ಏನು ಅಂದೆ, ಈ ಹೋಮ್ ಮಿನಿಸ್ಟರ್ ಹೆಂಗ್ರಿ ಮಾಡಿದ್ರು ಇವ್ರನ್ನ ಅಂದೆ. ಯಾಕೆ ಅಂದರೆ ಎರಡೂ ಕಿವಿ ಕೇಳಿಸ್ತಾ ಇಲ್ಲ, ಕಾನ್ಫಿಡೆನ್ಷಿಯಲ್ ವಿಚಾರ ಹೆಂಗೆ ಇಟ್ಕೋತಾರೆ, ಬೇರೆಯವ್ರಿಗೆ ಹೇಳುವಾಗ ಜೋರಾಗಿ ಹೇಳ್ಬಿಡಲ್ವಾ ಅಂದೆ. ಬೈದರು, ನೀವೇ ಬುದ್ಧಿಗಿದ್ದಿದ್ದು ಎಲ್ಲರೂ ಹೆಂಗೆ ಅಂತೀಯ, ಸುಮ್ಮನೆ ಇರು, ಇಲ್ಲ ನೀ ಯಾವತ್ತನ ಪ್ರೂವ್ ಮಾಡ್ತೀಯಾ, ಮಾಡ್ತೀನಿ ಅಂದೆ. ಒಂದ್ಸರಿ ಊಟಕ್ಕೆ ಕರೆದ್ಬಿಟ್ರು ಆ ಮಂತ್ರಿಯವರು. ಊಟಕ್ಕೆ ಹೋಗಿ ಕೂತ್ಕೊಂಡು ಡಾಕ್ಟರ್ ಪುಷ್ಪ ಅಂತ ಇನ್ನೊಬ್ಬರು ಸ್ಟೇಟ್ ಮಿನಿಸ್ಟ್ರ್ ಇದ್ದರು, ಡಾಕ್ಟರ್ ಪುಷ್ಪ ಅಂತ. ಅವರು ನನ್ನ ಗೊತ್ತು ಕೂತ್ಕೊಂಡ್ರು, ನಾನು ಈ ಕಡೆ ಕೂತ್ಕೊಂಡೆ, ಸೀತಾರಾಮ ಈ ಕಡೆ ಕೂತ್ಕೊಂಡ್ರು, ಆ ಮಿಕ್ಕಿದ ಮಂತ್ರಿಗಳು ಎಲ್ಲ ಕೂತಿದ್ರು. ನನಗೆ ಅಲ್ಲಿ ಅವ್ರ ಮನೇಲಿ ಊಟ ನೆಲದಲ್ಲಿ. ಇವತ್ತೇನಾದರೂ ಮಾಡಿ ಸೀತಾರಾಮಿಗೆ ನಂಬಿಸ್ಬೇಕಲ್ಲ, ಅವ್ರು ಕಿವುಡ ಅಂತ ಅಂದ್ಬಿಟ್ಟು. ಕ್ಷಮಿಸಿ, ಅವರು ದಿವಂಗತರಾಗಿದ್ದಾರೆ, ಅದೇನು ತೊಂದರೆ ಇಲ್ಲ, ಕ್ಷಮೆ ಇರಲಿ. ಅಕಸ್ಮಾತ್ ಇದ್ದರೆ ಅಸಂಸದೀಯ ಇದ್ದರೆ ತೆಗೆದಾಕ್ಬಿಡಿ ಕಡತದಿಂದ ಅಂತ ಹೇಳ್ಕೊಂಡು ಆಮೇಲೆ ನಾನು ಹೇಳಿದೆ, ಸೀತಾರಾಮ್ ಅಂದೆ. ಊಟ ಶುರು ಮಾಡ್ತಿದ್ರು. ಏನು ಅಂದರು, ಅವತ್ತು ರಮೇಶ್ ಕುಮಾರ್ ಇದ್ರು ಅಂತ ಕಾಣಿಸುತ್ತೆ. ಏನು ಅಂದರೆ, ಅವರು ಕಿವುಡ ಅನ್ನೋದನ್ನ ಪ್ರೂವ್ ಮಾಡಲ್ಲ ಇವತ್ತು ಅಂತ ಕೇಳ್ಕೊಂಡೆ. ಏ ಏನು ಮಾಡ್ತೀವಿ ಸುಮ್ಮನೆ ತೋರಿಸ್ತೀನಿ ನೋಡಿ ಅಂದೆ. ಸೀತಾ ಅವ್ರು ಮಂತ್ರಿಗಳು ಆ ಕಡೆ ಕೂತಿದ್ರು, ಪುಷ್ಪ ಮಧ್ಯ, ನಾನು ಈ ಕಡೆ ಕೂತಿದ್ದೆ, ಇವ್ರು ಹಿಂಗೆ ಎಲ್ಲ ಶೇಪಲ್ಲಿ ಕೂತಿದ್ರು. ಈ ಪುಷ್ಪ ಊಟ ಇಟ್ಕೊಳಕ್ಕೆ ಹೋಗ್ತಿದ್ರು. ತಾಯಿ ಈ ಕಡೆ ಬಮ್ಮ ಅಂತ, ಹಿಂದಕ್ಕೆ ಬಮ್ಮ ಅಂತ ಹಿಂದಕ್ಕೆ ಬಂದರು. ಹೇಳ ನಿನ್ನ ಹಳೆ ಅಯೋಗ್ಯ ಅಂದೆ ಜೋರಾಗಿ. ಅವರು ಆ ಅಂದರು. ಏನಿಲ್ಲ, ಚಿಂತಾಮಣಿಯಿಂದ ಯಾವಾಗ ಬಂದ್ರಿ ಅಂದೆ. ಈಗ ಬಂದೆ ಚಂದ್ರು. ಮತ್ತೆ ಯಾವಾಗ ಹೋಗ್ತೇವೆ ಅಯೋಗ್ಯ ಅಂದೆ. ಸಾಯಂಕಾಲ ಹೋಗ್ತೀನಿ ಅಂತಂದ್ರು. ಸೀತಾರಾಮ್ ಅಂದೆ. ಇವರಿಬ್ಬರು ಊಟ ಬಿಟ್ಬಿಟ್ಟು ಓಡೋಗ್ತಾ ಇದ್ದಾರೆ. ಅವರಿಗೆ ಮೊದಲನೇ ವಾಕ್ಯ ಒಂಥರ ಇದ್ದಿದ್ದಂಗೆ, ಇವತ್ತು ಇವತ್ತು ಅಂತ ಭಾಷಣ ಮಾಡ್ತಾರಲ್ಲ ಜನ, ಹಂಗೆ ಟೇಕ್ ಆಫ್ ಬೇಕು, ಅದಾದ್ಮೇಲೆ ಕ್ಲಾರಿಟಿ ಸಿಗುತ್ತೆ. ಕಲ್ಲಿಗೆ ಡಬ್ಬಕ್ಕೆ ಹಾಕೊಂಡು ಅಲ್ಲಾಡ್ಸಿದ್ರು ಕೂಡ ಏನು ತೊಂದರೆ ಇರ್ತಿರ್ಲಿಲ್ಲ. ನಾನು ಬೈದಿರೋದು ಅವ್ರು ಯಾರಿಗೂ ಗೊತ್ತಿಲ್ಲ, ಇವ್ರಿಗೆ ಗೊತ್ತು. ಪುಷ್ಪ ಅವ್ರನ್ನ ಕೇಳ್ತಾರೆ, ಇವ್ರು ನಕ್ಕೊಂಡು ಹೋಗಿದ್ದಕ್ಕೆ what happened what happened. ಆಯಮ್ಮ ನನ್ನ ನೋಡಿದ್ರು, ನೀನೇ ಹೇಳ್ಕೊಳ್ಳಮ್ಮ, ನಂಗೆ ಹೆಂಗೆ ಗೊತ್ತು, ನಾನೇನು ಬೈದಿದ್ದೀನಿ ಹೇಳೋಕೆ ಇಷ್ಟ ಇದ್ರೆ ಹೇಳ್ಕೊ ಅಂತ ಅಂದೆ. ಸಂಕೋಚ ಆಗೋಯ್ತು. ಆಮೇಲೆ ಏನಿಲ್ಲ ಸರ್, ಬಟ್ಟೆ ಮೇಲೆ ಏನೋ ಕರೆ ಬಿದ್ದಿದೆ, ಅದಕ್ಕೋಸ್ಕರ ಹಂಗೆ ಮಾತಾಡ್ಕೊಂಡಿದ್ದಾರೆ ಅಂತ ಅಂದರು. ನಡೆದ ಘಟನೆ ಇದು ಭಾಳ ಇದು. ಇನ್ನೊಂದು ಸತಿ ಒಂದು ಅನುಕೂಲ ಆಗೋಯ್ತು ಅಂದರೆ ಸೀತಾರಾಮ್ ಅವರು ಎಷ್ಟೇ ಸ್ನೇಹ ಇದು ನಮಗೆ, ಅವರು ಸಿಟ್ಟು ದುಮ್ಮಾನ ಅನುಮಾನಗಳು ಮತ್ತು ತಾಪತ್ರಯಗಳು ನಮಗೆ ನಂಬದೇ ಇದ್ದರೂ ಕೂಡ ನಂಬೋ ರೀತಿಯಲ್ಲಿ ಅವರೇ ತೀರ್ಮಾನ ಮಾಡ್ಕೋತಿದ್ರು. ನಂಬದ ಹಾಗೆ ನನಗೆ ಕಷ್ಟ ಕಾಲದಲ್ಲಿ ಹಣ ಸಹಾಯನೂ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನಾನು MLA ಆದಾಗ ಸನ್ಮಾನವನ್ನು ಕೂಡ ಮಾಡಿಸಿದ್ದಾರೆ. ಹಾಗೆ ಸಿನಿಮಾ ಜಗತ್ತಿನಲ್ಲಿ ದೊಡ್ಡವನಾದಮೇಲೆ, ಟಿವಿನಲ್ಲಿ ಜಗತ್ತಾದಮೇಲೆ ನನಗೆ ಕಾಸು ಇಲ್ಲದೆ ಇದ್ದಾಗ ಕಾಸು ಕೊಟ್ಟಿದ್ದಾರೆ, ವಾಪಸ್ಸು ಕೇಳದೇ ಇರತಕ್ಕಂಥ ಒಂದು ಮನೋಭಾವಕ್ಕೆ ಅದನ್ನು ಇಟ್ಕೊಂಡಿದ್ದಾರೆ. ಇದುವರೆಗೂ ಕೇಳಿಲ್ಲ, ತಿರ್ಗಾ ನೀನು ಕೇಳಬೇಡ, ನೀನು ಅವ್ರನ್ನ ಕೇಳಲ್ಲ ಅಂದಮೇಲೆ ನನ್ನ ನೀನು ಕೇಳಬೇಡ ಅಂತೇಳಿ ಅವರ ಅವರ ಕುಟುಂಬಕ್ಕೆ ಭಾಳ ಧನ್ಯವಾದಗಳನ್ನು ಹೇಳಿ, ಮಾನ್ಯ ಮುಖ್ಯಮಂತ್ರಿಗಳ ಒಂದೇ ಒಂದು ಮನವಿ, ಇರೋದರಲ್ಲಿ ಒಂದು ರೀತಿಯಲ್ಲಿ ಸೃಜನಶೀಲ ಮತ್ತು ದೊಡ್ಡ ಕೆಲಸವನ್ನು ಮಾಡ್ತಕ್ಕಂಥ ವಿಷನ್ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಗಳು ನಮ್ಮ ಜೊತೆಯಲ್ಲಿದ್ದೀರಾ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದೇ ಒಂದು ಮನವಿ ಏನಂತ ಅಂದರೆ, ಸುತ್ತ ಕರ್ನಾಟಕ ರಾಜ್ಯಕ್ಕೆ ಓಡಾಡ್ಕೊಂಡು ಬಂದೆ, ಒಂದು ಜಾತಿ ಗಣತಿಯನ್ನು ಎಲ್ಲೋ ಒಂದು ಕಡೆ ದೇವರಾಜ ಅರಸು ಆದ ಮೇಲೆ ಸರ್ವರಿಗೂ ಸಮಪಾಲು ಸಿಗೋಕ್ಕೆ, ವೈಜ್ಞಾನಿಕವಾದ ರಿಸರ್ವೇಷನ್ ಸಿಗೋಕ್ಕೆ ಜನಗಣತಿ ಮುಖ್ಯ ಅಲ್ಲ, ಜಾತಿ ಗಣತಿ ಮುಖ್ಯ ಅನ್ನೋದಾಗಿರೋದ್ರಿಂದ ನೀವೇ ಮಾಡಿಸಿರೋದ್ರಿಂದ ಇವತ್ತು ನಿಮಗೆ ಅವಕಾಶ ಇರೋದ್ರಿಂದ ಅದನ್ನು ಹೇಗಾದರೂ ಮಾಡಿ ಆಚೆ ಬಿಟ್ಟು ಅನುಷ್ಠಾನ ತಂದರೆ ಶೋಷಿತ 300-400 ಜಾತಿಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದನ್ನು ಮಾತನ್ನು ಹೇಳೋದು ಭಾಳ ಮುಖ್ಯ ಅಂತ ನನಗನ್ಸಿತ್ತು. ಆಮೇಲೆ ಈ ಸಿಳ್ಳೆ ಖ್ಯಾತ ಕಿಳ್ಳೆ ಖ್ಯಾತ ಅಂತ ಆ ಜಾತಿ ಕನ್ಫ್ಯೂಷನಲ್ಲಿ ಮಕ್ಕಳು ಊಟ ಇಲ್ದಂಗೆ ಒಂದೇ ಸ್ಕೂಲ್ನಲ್ಲಿ ಸಿಳ್ಳೆ ಖ್ಯಾತರು ಅವರೇ, ಕಿಳ್ಳೆ ಖ್ಯಾತರು ಅವರೇ, ಒಂದು ಕಡೆ ಪರಿಶಿಷ್ಟ ಜಾತಿ, ಒಂದು ಕಡೆ ಬ್ಯಾಕ್ವರ್ಡ್ ಕ್ಲಾಸು, ಅನ್ನ ನೀರು ಊಟನೂ ಕೊಡ್ದಂಗೆ ಇನ್ನೊಂದು ಬ್ಯಾಚ್ ಮಾಡಿ ಮಾಡ್ತಾ ಇದ್ದಾರೆ. ಅದು ಭಾಳ ದೊಡ್ಡ ಕೆಲಸ ಏನಲ್ಲ. ಸಿಳ್ಳೆ ಖ್ಯಾತ ಆಗಲಿ ಕಿಳ್ಳೆ ಖ್ಯಾತ ಆಗಲಿ ಆ ಮಕ್ಕಳಿಗೆ ಸರ್ವರಿಗೂ ಊಟ ಸಿಗಬೇಕು ಅಂತಕ್ಕಂಥ ಒಂದು ಆದೇಶವನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ಮಾಡಬೇಕು. ನೀರಾವರಿಗೆ ರೈತರಿಗಾಗಿರ್ತಕ್ಕಂಥ ಪಂಪ್, ವಿಶೇಷವಾಗಿ ಕಬ್ಬಿನ ವಿಚಾರದಲ್ಲಿ ಒಂದು ದುಃಖ ದೂರ ಬಂತು ನಿನ್ನೆ ದಿವಸ. ಕಬ್ಬು ಹರಿತಾರೆ, ಬೆಳೀತಾರೆ, ಬಡವರಾಗಿದ್ದಾರೆ. ಹೆಂಗೆ ಅಂದರೆ ಬೆಳೆದವರು ಲಾರಿನಲ್ಲಿ ಟನ್ನಲ್ಲಿ ಫ್ಯಾಕ್ಟ್ರಿಗೆ ತೊಗೊಂಡೋದ್ರೆ ಆ ಫ್ಯಾಕ್ಟ್ರಿ ಎಲ್ಲರೂ ರಾಜಕಾರಣಿಗಳಾಗಿದ್ದಾರೆ. ಅಲ್ಲಿ ಒಳಗಡೆ ಹೋಗ್ಬೇಕಾದ್ರೆ 1-2 ಟನ್ನು ಮೋಸ ಮಾಡ್ತಾರಂತೆ ವೇ ಬ್ರಿಡ್ಜಲ್ಲಿ. ಅದಕ್ಕೆ ನಾನು ಕೇಳ್ಕೊಳ್ಳೋದೆ ಅಂದರೆ, ವೇ ಬ್ರಿಡ್ಜನ್ನು ಆ ಗೇಟಲ್ಲಿ ಸರ್ಕಾರದ್ದೇ ಒಂದು ಮಾಡಿಬಿಡಿ, ಅವರ ಪ್ರತಿನಿಧಿ ಒಬ್ಬಿರಲಿ, ಈ ರೈತರ ಪ್ರತಿನಿಧಿ ಒಬ್ಬಿರಲಿ, ತೂಕ ಮಾಡಲಿ, ಅದು ದಾಖಲೆ ಹಾಕೊಂಡು ಒಳಗಡೆ ಹೋಗಲಿ, ಕೊಡೋ ದುಡ್ಡು ನೆಟ್ಟಿ ಕೊಡಲ್ಲ, ಒಳಗೂ ಮೋಸ ಮಾಡ್ತಾರೆ ಅಂತ ಅಂದರೆ ಇದು ಶೋಷಣೆ ಇದೆ. ಇಂಥವು ಬೇಕಾದಷ್ಟಿದ್ದಾವೆ. ಯಾಕೆಂದರೆ ಎಲ್ಲೋ ಒಂದು ಕಡೆ ನೀವು ಇಷ್ಟು ವರ್ಷದಲ್ಲಿ ದೇವರಾಜ ಅರಸು ಅವರ ರೀತಿಯಲ್ಲಿ ಶೋಷಿತ ವರ್ಗಕ್ಕೆ ಅನುಕೂಲ ಮಾಡಿಕೊಟ್ಟಿರೋದ್ರಿಂದ ಬೇರೆ ಅಪ್ಪರವರ್ಗ ಯಾರಿಗೂ ಅನುಕೂಲ ಅನಾನುಕೂಲ ಆಗದೆ ಇವ್ರಿಗೆ ಇನ್ನೂ ಹೆಚ್ಚಿನ ಸರ್ವರಿಗೂ ಸಮಪಾಲು, ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ಕಡೆ ಮಾಡಿ ಅಂತೇಳಿ ನಮ್ಮ ಸೀತಾರಾಮ್ ಅವರಿಗೆ ಆಯುರಾರೋಗ್ಯ ಭಾಗ್ಯ 100 ಕೊಡಲಿ. ಅದ್ರ ಜೊತೆಯಲ್ಲಿ ಆ 100ನೇ ವರ್ಷ ನಾವು ಆಚರಿಸೋದಕ್ಕೆ ಅವತ್ತಿನ ಮುಖ್ಯಮಂತ್ರಿಗಳು ಯಾರಾದರೂ ಇದ್ದರು ಕರೀರಿ, ನನ್ನ ಕರೀರಿ ಅಂತ ಹೇಳಿ ನನ್ನ ಮಾತಿನಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.